Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ನಾನು doctor Saritha T, S D M Ayurveda college hospital and research centre ಇಲ್ಲಿ ನಾನು ರೋಗ ನಿದಾನ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕಳಾಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಆಸ್ಪತ್ರೆಯಲ್ಲಿ ನಾನು ಮನೋರೋಗ ವಿಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇಂದಿನ ಈ ಸಂಚಿಕೆಯಲ್ಲಿ ನಾನು ಸಾಂಕ್ರಾಮಿಕ ರೋಗದ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಸೊ ಆಯುರ್ವೇದ ಶಾಸ್ತ್ರದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಔಪಸರ್ಗಿಕ ವ್ಯಾಧಿ, ಔಪಸರ್ಗಿಕ ವ್ಯಾಧಿ ಅಂದ್ರೆ ಒಂದು ಸಾಂಕ್ರಾಮಿಕ ರೋಗಗಳು. ಪ್ರಸಂಗಾತ್ ಗಾತ್ರ ಸಂಸ್ಪರ್ಶಾತ್, ಪ್ರಸಂಗಾತ್ ಅಂದ್ರೆ ಪುನಃ ಪುನಃ, ಗಾತ್ರ ಸಂಸ್ಪರ್ಶ ಅಂದ್ರೆ ಒಂದು ಯಾವ್ದಾದ್ರು ಒಂದು ರೋಗಿಯ ಜೊತೆ ನಮ್ದು ಗಾತ್ರ ಸಂಸ್ಪರ್ಶ ಅಂದ್ರೆ ನಾವು ಸ್ಪರ್ಶಿಸ್ತಾ ಇರೋದು, ಮುಟ್ತಾ ಇರೋದು. ಪ್ರಸಂಗಾತ್ ಗಾತ್ರ ಸಂಸ್ಪರ್ಶಾತ್. ಮತ್ತೆ ಸಹಭೋಜನಾತ್ ಅಂದ್ರೆ ಪೇಷಂಟ್ ಯಾವ್ದು ತಟ್ಟೆಯಲ್ಲಿ ತಿಂದಿರ್ತಾರೆ ಆ ತಟ್ಟೆಯಲ್ಲಿ ನಾವು ತಿನ್ನುವಂಥದ್ದು. ಸಹಶಯ್ಯ ಆಸನಾತ್ ಅಂದ್ರೆ ಪೇಷಂಟ್ ಇದ್ದು ಬೆಡ್ ಅಲ್ಲಿ ಮಲಗುವಂಥದ್ದು, ಅವರ ಚೇರ್ ಅಲ್ಲಿ ಕುತ್ಕೊಳ್ಳುವಂಥದ್ದು. ವಸ್ತ್ರಮಾಲ್ಯ ಅನುಲೇಪನಾತ್, ಪೇಷಂಟ್ ಇದ್ದು ಆ ವಸ್ತ್ರಗಳನ್ನು ನಾವು ಧರಿಸುವುದರಿಂದ ಅಥವಾ ಮಾಲ್ಯಾನುಲೇಪನಾತ್. ಈಗ ಕಾಮನ್ ಆಗಿ ನೋಡ್ತೇವೆ, ಹೆಚ್ಚಾಗಿ ಹೆಣ್ಮಕ್ಳು ಒಬ್ಬರೇ ಡ್ರೆಸ್ ಒಬ್ರು ಹಾಕೊಳ್ಳೋದು, ಒಬ್ಬರ ಕಾಸ್ಮೆಟಿಕ್ ಐಟಮ್ ಅನ್ನು ಇನ್ನೊಬ್ರು ಯೂಸ್ ಮಾಡೋದು, ಒಬ್ಬರ ಆರ್ನಮೆಂಟ್ಸ್ ಅನ್ನು ಇನ್ನೊಬ್ರು ಯೂಸ್ ಮಾಡ್ಕೊಳ್ಳುವಂಥದ್ದು. ನಿಶ್ವಾಸ, ಇನ್ನೊಂದಂದ್ರೆ ನಿಶ್ವಾಸ ಅಂದ್ರೆ ಆ ಡ್ರಾಪ್ಲೆಟ್ ಇನ್ಫೆಕ್ಷನ್, ರೆಸ್ಪಿರೇಟರಿ ಇನ್ಫೆಕ್ಷನ್ ಇಂದ ಒಂದಲ್ಲ ಒಂದು ಕಾಯಿಲೆ ಸಾಂಕ್ರಾಮಿಕವಾಗಿ ಅಂದ್ರೆ ಔಪಸರ್ಗಿಕವಾಗಿ ಸ್ಪ್ರೆಡ್ ಆಗುವಂತದ್ದು, ಅಂದ್ರೆ ಒಬ್ಬರಿಂದ ಇನ್ನೊಬ್ಬರಿಗೆ ಸ್ಪ್ರೆಡ್ ಆಗುವಂತ ಕಾಯಿಲೆ, ಕಮ್ಯುನಿಕೇಬಲ್ ಡಿಸೀಸ್ ಅಂತ ಹೇಳ್ತೇವೆ. ಸೊ ಇದರಿಂದ ಕುಷ್ಠದಂತಹ ಕಾಯಿಲೆಗಳು, ಕುಷ್ಠ ಅಂದ್ರೆ ಸ್ಕಿನ್ ಡಿಸಾರ್ಡರ್ಸ್, ಜ್ವರ ಅಂದ್ರೆ ಇನ್ಕ್ರೀಸ್ ಟೆಂಪರೇಚರ್, ಜ್ವರದಂತ ಕಾಯಿಲೆಗಳು, ನೇತ್ರಾಭಿಷಂದ ಕಂಜಂಕ್ಟಿವೈಟಿಸ್ ಅಂತ ಕಾಯಿಲೆಗಳು, ಶೋಷ ಅಂದ್ರೆ ಟ್ಯೂಬರ್ಕ್ಯುಲೋಸಿಸ್, ಇಂತರ ಈ ತರ ಕಾಯಿಲೆಗಳು ತುಂಬಾಗಿ ಬರಬಹುದು ಅಂತ ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಹೇಳಲಾಗ್ತದೆ. ಸೊ ಮಕ್ಕಳಲ್ಲಿ ನಾವು ಏನ್ ನೋಡ್ತಾ ಇದ್ದೇವೆ ಸಾಮಾನ್ಯವಾಗಿ, ಈಗ ಮಕ್ಕಳು ಯಾಕೆ ರೋಗಕ್ಕೆ ಜಾಸ್ತಿ ತುತ್ತಾಗ್ತಾರೆ ಅಂದ್ರೆ ಅವರಿಗೆ ಇಮ್ಯುನಿಟಿ ಜಾಸ್ತಿ ಇರುವುದಿಲ್ಲ, ರೋಗ ನಿರೋಧಕ ಶಕ್ತಿಗಳು ಹೆಚ್ಚಿರುವುದಿಲ್ಲ. ಯಾಕಂದ್ರೆ ಅವರದ್ದು ಇನ್ನೂ ಧಾತು ಅಷ್ಟು ಪ್ರಿಡಾಮಿನೆಂಟ್ ಆಗಿ ಅವ್ರದ್ದು ಬೆಳೆದಿರುವುದಿಲ್ಲ, ಅವ್ರದ್ದು ಜೀವ ಅವ್ರದ್ದು ದೇಹ ಫುಲ್ ಕಂಪ್ಲೀಟ್ ಆಗಿ ಫಾರ್ಮೇಶನ್ ಆಗಿರೋದಿಲ್ಲ. ಅದರಿಂದಾಗಿ ಅವರಿಗೆ ಇಮ್ಯೂನ್ ಸಿಸ್ಟಮ್ ಕಡಿಮೆ ಇರೋದ್ರಿಂದ ಮಕ್ಕಳು ಆದಷ್ಟು ಬೇಗ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಸೊ ಇದಕ್ಕೆ ನಾವು ಸಾಂಕ್ರಾಮಿಕ ರೋಗ ಯಾವ್ದೆಲ್ಲ ಇರ್ಬೋದು ಅಂದ್ರೆ ಒಂದು ಶೀತ ಇರ್ಬೋದು. ಸೊ ಯೂಶುವಲಿ ಸ್ಕೂಲಿಗೆ ಕಳಿಸಿದಾಗ ಮಕ್ಕಳು ಸ್ಕೂಲಿಗೆ ಹೋಗೋ ತನಕ ಸರಿ ಇರ್ತಾರೆ, ಸ್ಕೂಲಲ್ಲಿ ಯಾರಿಗಾದ್ರೂ ಶೀತ, ಕೆಮ್ಮ, ಜ್ವರ ಇದ್ರೆ ಮಕ್ಕಳಿಗೆ ಆದಷ್ಟು ಬೇಗ ಸ್ಪ್ರೆಡ್ ಆಗ್ತದೆ. ಈಗ ನಾವು ಹೆಚ್ಚಾಗಿ ನೋಡ್ತಾ ಇದ್ದೇವೆ school going children early ages ಅಲ್ಲಿ ಈ ಹ್ಯಾಂಡ್ ಫುಟ್ ಮೌತ್ ಡಿಸೀಸ್ ಅಂತ ಹೇಳ್ತೇವೆ, ಕಾಲು ಬಾಯಿ ರೋಗ. ಸೊ ಇದು ಒಂದು ಸಾಂಕ್ರಾಮಿಕ ಕಾಯಿಲೆ. ಒಂದು ಮಗುವಿಗೆ ಇದ್ರೆ ಅದು ಇನ್ನೊಂದು ಮಗುವಿಗೆ ಆದಷ್ಟು ಬೇಗ ಸ್ಪ್ರೆಡ್ ಆಗ್ಬೋದು. ಅದರದ್ದು ಇನ್ಫೆಕ್ಷನ್ ಇಂದಾಗಿ, ಅದರದ್ದು ಡಿಸ್ಚಾರ್ಜ್ ಇಂದಾಗಿ ಸ್ಪ್ರೆಡ್ ಆಗಿರ್ಬೋದು. ಸೊ ಇದು ಏನಾಗ್ತಾ ಇದೆ ಅಂದ್ರೆ ಒಂದು ಮಕ್ಕಳಿಂದ ಅಂದ್ರೆ ಕಾಲಿನಲ್ಲಿ ಅಥವಾ ಬಾಯಿಯಲ್ಲಿ ಅಥವಾ ಕೈಯಲ್ಲೆಲ್ಲ ಗುಳ್ಳೆ ಗುಳ್ಳೆ ನೀರುಗುಳ್ಳೆ ತರ ಆಗುವಂತದ್ದು, ಈವನ್ ಹೆಚ್ಚಾದ್ರೆ ಜಾಸ್ತಿ ಆದ್ರೆ ಬಾಯಿಯ ಒಳಗೆ ಸಹ ಆಗ್ಬೋದು, ನುಂಗ್ಲಿಕ್ಕೆ ಕಷ್ಟ ಆಗುವಂತದ್ದು, ಮತ್ತೆ ಕೈಯಲ್ಲಿ ಉಗುರು ಉದುರಿ ಹೋಗುವಂತದ್ದು, ಈ ತರ ಎಲ್ಲ ಆಗ್ತದೆ. ಸೊ ಇದಕ್ಕೆ ಆದಷ್ಟು ಬೇಗ ಸೂಕ್ತ ಮೆಡಿಸಿನ್ಸ್ ಮಾಡುವಂತದ್ದು, ಮತ್ತೆ ನಾವು ಬಾಹ್ಯ ಲೇಪನ ಕೊಡ್ತೇವೆ, ಒಂದು ಔಷಧಿ ಕೊಡ್ತೇವೆ, ಇದರಿಂದಾಗಿ ತುಂಬಾ ಕಂಟ್ರೋಲಿಗೆ ತರ್ಲಿಕ್ಕೆ ಆಗ್ತದೆ. ಮತ್ತೆ ರಿಹೈಡ್ರೇಷನ್ ತುಂಬಾ ಜಾಸ್ತಿ, ಅದಕ್ಕೆ ರಿಹೈಡ್ರೇಷನ್ ಮಾಡ್ಬೇಕು, ಸೂಕ್ತ ಫುಡ್ ಅನ್ನು ಕೊಡ್ಬೇಕು, ಮತ್ತೆ ಕಂಪ್ಲೀಟ್ ಆಗಿ ಆ ಮಗುವನ್ನು ಐಸೋಲೇಷನ್ ಮಾಡ್ಬೇಕು. ಯಾಕಂದ್ರೆ ಐಸೋಲೇಷನ್ ಮಾಡಿದ್ರೆ ಅದನ್ನು ಪುನಃ ಸ್ಕೂಲಿಗೆ ಕಳಿಸೋದ್ರಿಂದ ಬೇರೆ ಮಕ್ಕಳಿಗೆ ಸಹ ಸ್ಪ್ರೆಡ್ ಆಗುವ ಚಾನ್ಸಸ್ ಇರ್ತದೆ. ಸೊ ಒಂದು ಪೋಷಕರಲ್ಲಿ ವಿನಂತಿ, ನಿಮ್ಮ ಮಗುವಿಗೆ ಯಾವುದೇ ಒಂದು ಸಾಂಕ್ರಾಮಿಕ ರೋಗ ಇದ್ರೆ, ಅಂದ್ರೆ ಶೀತ, ಕೆಮ್ಮು, ನೆಗಡಿ, ಜ್ವರ, ಈ ತರದ್ದು ವೈರಲ್ ಫೀವರ್, ಈಗ ಕಾಮನ್ ಒಂದು ಕಾಯಿಲೆ ವೈರಲ್ ಫೀವರ್ ಈಗ ಬಂದ್ರೆ ಅದು ಒಂದು ಹತ್ತು ಹದಿನೈದು ದಿವಸ ಆದ್ರೂ ಕಡಿಮೆ ಆಗ್ತಾ ಇಲ್ಲ. ಶೀತ ಕೆಮ್ಮು ಬಂದ್ರೆ ಹತ್ತು ಹದಿನೈದು ದಿವಸ, ಒಂದ್ ತಿಂಗಳಾದ್ರೂ ಕಡಿಮೆ ಆಗ್ತಾ ಇಲ್ಲ, ಅಷ್ಟು ಈಗ ಸಿವಿಯರ್ ಫಾರ್ಮ್ ಅಲ್ಲಿ ಬರ್ತಾ ಇದೆ. ಸೊ ಆದಷ್ಟು ನಿಮ್ಮ ಮಗು ಸರಿಯಾಗುವ ತನಕ ನೀವು ಅದನ್ನು ಮನೆಯಲ್ಲಿ ಜೋಪಾನ ಮಾಡುವಂತದ್ದು, ಕರೆಕ್ಟ್ ಆಗಿ ಔಷಧೋಪಚಾರಗಳನ್ನು ಕೊಟ್ಟು ಕರೆಕ್ಟ್ ಆದ್ಮೇಲೆ ಅದನ್ನು ಸ್ಕೂಲಿಗೆ ಕಳಿಸುವಂತದ್ದು ಅಗತ್ಯವಾಗಿರ್ತದೆ. ಸೊ ಇನ್ನು ನಾವು ಬೇರೆ ಈಗ ಅಲರ್ಜಿ ಅಂತ ಕಾಯಿಲೆಗಳು ಮಕ್ಕಳಲ್ಲಿ ಜಾಸ್ತಿ ನೋಡ್ತೇವೆ. ಸೊ ಅಲರ್ಜಿ ಅಂದ್ರೆ ನಾವು ಆ, ಯಾವುದೋ ಒಂದು ಫುಡ್ಗೆ ಅಲರ್ಜಿ ಇರ್ಬೋದು, ಕೋಲ್ಡ್ ಐಟಮ್ಸ್ಗೆ ಅಲರ್ಜಿ ಇರ್ಬೋದು, ಧೂಳಿಗೆ ಅಲರ್ಜಿ ಇರ್ಬೋದು. ಆವಾಗ ನಾವು ಆ ಒಂದು ಇದಕ್ಕೆ ಕಣ್ಣು ತುರಿಸುವಂತದ್ದು ಅಥವಾ ಸೀನ್ ಬರುವಂತದ್ದು ಅಥವಾ ದಮ್ ಬರುವಂತದ್ದು ಮಗುವಿಗೆ ಅಥವಾ ದೊಡ್ಡವರಿಗೆ ಸ್ಟಾರ್ಟ್ ಆಗುವಂತದ್ದು ಇರ್ತದೆ. ಸೊ ಯಾವುದೇ ರೀತಿ ಅಲರ್ಜಿ ಐಟಮ್ ಇಂದ ಸಹ ಮಗುವನ್ನಾಗ್ಲಿ, ಈಗ ಪೋಲನ್ ಅಂತ ಹೇಳ್ತೇವೆ, ಯಾವುದು ಗಿಡದಲ್ಲಿ ಪೋಲನ್ ಆ ಸೀಸನ್ ಅಲ್ಲಿ ಜಾಸ್ತಿ ಆಗುವಂತದ್ದು, ಅಥವಾ ಈ ಚಳಿಗೆ ಎಲ್ಲ ಜಾಸ್ತಿ ಆಗುವಂತದ್ದು ಇರ್ತದೆ. ಯಾವುದು ಈ ಮಳೆಗಾಲ ಚಳಿಗಾಲಕ್ಕೆಲ್ಲ ಈ ಶೀತ ಕೆಮ್ಮುಗಳು ಜಾಸ್ತಿ ಆಗುವಂತದ್ದು ಇರ್ತದೆ. ಸೊ ಇದ ಈ ಟೈಮ್ ಅಲ್ಲಿ ನಾವು ಮಗುವನ್ನು ರಕ್ಷಣೆ ಮಾಡುವಂತದ್ದು ಅಗತ್ಯವಾಗಿರ್ತದೆ. ಸೊ ಈ ತರ ನಾವು ಒಂದು ಪರ್ಸನ್ ಇಂದ ಒಂದು ಪರ್ಸನ್, ಈಗ ಚರ್ಮ ಕಾಯಿಲೆಗಳನ್ನು ನೋಡ್ತೇವೆ ನಾವು ಯೂಶುವಲಿ ಆ ಒಂದು ಎರಡು ದಿವಸಕ್ಕೊಮ್ಮೆ ಸ್ನಾನ ಮಾಡುದು, ಅಥವಾ ಸೇಮ್ ಡ್ರೆಸ್ ಹಾಕಿದ್ದನ್ನೇ ಹಾಕ್ತಾ ಇರೋದು, ಸರಿಯಾಗಿ ವಾಶ್ ಮಾಡದೆ ಹಾಕೋದು, ಅಥವಾ ಯಾವುದೇ ಪೇಷಂಟ್ ಒಟ್ಟಿಗೆ ಇದ್ದಾಗ ಆ ಪೇಷಂಟ್ ಇದ್ದು ಡ್ರೆಸ್ ಅನ್ನು ನಾವು ಹಾಕೋದು, ಸೊ ಅವರದ್ದು ಕೋಂಬ್ ಯೂಸ್ ಮಾಡುದು, ಅವರದ್ದು ಸೋಪ್ ಯೂಸ್ ಮಾಡುದು, ಈ ತರ ಒಂದೊಂದು ಸಲ ಯೂಸ್ ಮಾಡಿದಾಗ ಸಹ ಯಾವುದೇ ಒಂದು ಕುಷ್ಠದಂತಹ, ಕುಷ್ಠ ಅಂದ್ರೆ ನಾವು ಯೂಶುವಲ್ ಜನರಲ್ ಆಗಿ ಸ್ಕಿನ್ ಡಿಸೀಸ್ ಅನ್ನೆಲ್ಲ ಕುಷ್ಠ ಅಂಡರ್ ತಗೊಳ್ತೇವೆ. ಸೊ ಕುಷ್ಠ ಅಂದ್ರೆ ಬರೀ ಲೆಪ್ರಸಿ ಅಲ್ಲ, almost many disorders of skin ನಾವು ಕುಷ್ಠದ ಅಂಡರ್ ತಗೊಳ್ತೇವೆ. ಸೊ ಇದನ್ನು ನಾವು ಪ್ರಿವೆನ್ಷನ್ ಮಾಡ್ಬೋದು. ಹೇಗಂತ ಹೇಳಿದ್ರೆ, ನಾವು ಕರೆಕ್ಟ್ ಆಗಿ ಯಾರು ಯಾರು ಆ ಸ್ಕಿನ್ ಡಿಸೀಸ್ಗೆ ಒಳಗಾಗಿರ್ತಾರೆ ಅವರಿಂದ ನಾವು ದೂರ ಇರುವಂತದ್ದು, ಅಥವಾ ಅವರಿಗೆ ಸಪರೇಟ್ ಆಗಿ ನಾವು ಎಂತ ಪೇಷಂಟ್ಸ್ ನಮ್ಮಂತ ಬಂದಾಗ ಹೇಳ್ತೇವೆ, ಇವರಿಗೆ ಈಗ ಈ ತರದ್ದು ಕಾಯಿಲೆ ಇದೆ, ಇದು ಒಂದು ಪರ್ಸನ್ ಇಂದ ಇನ್ನೊಬ್ಬರಿಗೆ ಸ್ಪ್ರೆಡ್ ಆಗುವಂತ ಚಾನ್ಸಸ್ ಇರ್ತದೆ. ಸೊ ನಾವು ಇದನ್ನು ನೀವು ಕರೆಕ್ಟ್ ಆಗಿ ಒಗಿಬೇಕು, ಒಗ್ದಾದ್ಮೇಲೆ ಸ್ವಲ್ಪ ನೀರಿನಲ್ಲಿ ಸರಿ ತೊಳೆದು ಅದನ್ನು ಕರೆಕ್ಟ್ ಆಗಿ ಬಿಸಿಲಿಗೆ ಒಣಗಿಸಿ ಮತ್ತೆ ಹಾಕುವಂತದ್ದು, ಮತ್ತೆ ಅವರದ್ದು ಬಟ್ಟೆ ಬರೆ, ಅವರದ್ದು ಬಾತ್ ಟವಲ್, ಅವರದ್ದು ಕೊಂಬ್ ಎಲ್ಲ ಸಹ ನಾವು ಸಪರೇಟ್ ಆಗಿ ಇಟ್ಕೊಳ್ಬೇಕು ಅಂತ ಹೇಳುವಂತದ್ದು ಇರ್ತದೆ. ಸೊ ಈ ತರ ಕಾಯಿಲೆಗಳು ಬಂದಾಗ ನಾವು ಯಾವುದೇ ಒಂದು ಸಾಂಕ್ರಾಮಿಕ ರೋಗ ಇರ್ಬೋದು, ಆವಾಗ ನಾವು ಈಗ ಮಾಸ್ಕ್, ಕೋವಿಡ್ ನೈನ್ಟೀನ್ ನಾವು ಕೋವಿಡ್ ನೋಡಿರ್ತೇವೆ, ಸರಿಯಾದ ಮಾಸ್ಕ್, ಸೊ ಯಾವುದೇ ಒಂದು ರೆಸ್ಪಿರೇಟರಿ ಇಲ್ನೆಸ್ ಇದ್ದಾಗ ಮಾಸ್ಕ್ ಅನ್ನು ಧರಿಸುವಂತದ್ದು, ಡೈರೆಕ್ಟ್ ಎಕ್ಸ್ಪೋಜರ್ ಆಗದೇ ಇರುವಂತದ್ದು ಒಂದು ಅಗತ್ಯವಾಗಿರ್ತದೆ.
So prevention is better than cure. ಯಾವಾಗ ನಮ್ಗೆ ಒಂದು ಸಾಂಕ್ರಾಮಿಕ ರೋಗ ಇದೆ ಅಂತ ಗೊತ್ತಾದಾಗ ಆದಷ್ಟು ಪೇಷಂಟ್ ಇಂದ ದೂರ ಇರೋದು, ನೆಸೆಸರಿ ಇದ್ರೆ ಮಾತ್ರ ಅವರ ಹತ್ರ ಹೋಗುವಂತದ್ದು, ಅವರನ್ನು ಮುಟ್ಟುವಂತದ್ದು ಮಾಡ್ಬೇಕು. ಮತ್ತೆ ನೆಸೆಸರಿ ಇಲ್ಲದಿದ್ರೆ ಅವರನ್ನು ಟಚ್ ಮಾಡುವಂತ ಮಾಡಬಾರ್ದು. ಅವರ ಪೇಷಂಟ್ ಇದ್ದರು ಬೆಡ್ ಅಲ್ಲಿ ಯಾವತ್ತು ಮಲಗುದಾಗ್ಲಿ, ಹೆಚ್ಚೊತ್ತು ಕುತ್ಕೊಳ್ಳೋದಾಗ್ಲಿ, ಅವರದ್ದು ಡ್ರೆಸ್ ಅನ್ನು ಎಕ್ಸ್ಚೇಂಜ್ ಮಾಡೋದಾಗ್ಲಿ, ಅವರ ಆರ್ನಮೆಂಟ್ಸ್ ಆಗ್ಲಿ, ಅವರ ಮೇಕಪ್ ಐಟಮ್ಸ್ ಆಗ್ಲಿ, ಅವರದ್ದು ಲಿಪ್ಸ್ಟಿಕ್, ಕಾಸ್ಮೆಟಿಕ್ಸ್ ಆಗ್ಲಿ ಯೂಸ್ ಮಾಡುವಂತದ್ದೆಲ್ಲ ಮಾಡುದು ಆದಷ್ಟು ಕಡಿಮೆ ಮಾಡಬೇಕು. ಆದಷ್ಟು ಅದನ್ನು ಯೂಸ್ ಮಾಡದೇ ಇರುವಂತದ್ದು ಬೆಟರ್ ಅನಿಸ್ತದೆ. ಸೊ ಇದೆಲ್ಲ ಮಾಡುದ್ರಿಂದ ನಾವು ಸಾಂಕ್ರಾಮಿಕ ರೋಗವನ್ನು ಪ್ರಿವೆನ್ಷನ್ ಮಾಡಬಹುದು. ಯಾರಿಗಾದ್ರೂ ಯಾವುದೇ ಒಂದು ಸಾಂಕ್ರಾಮಿಕ ರೋಗ ಇದೆ ಅಥವಾ ರೋಗದಿದೆ ಅಂತ ಗೊತ್ತಾದಾಗ ಆದಷ್ಟು ಅವರು ಆಸ್ಪತ್ರೆಗಳಿಗೆ ಬಂದು ವೈದ್ಯರ ಸಲಹೆಯನ್ನು ತಗೊಂಡು ವೈದ್ಯರು ಹೇಳುವ ತನಕ ಕರೆಕ್ಟ್ ಆಗಿ ಮೆಡಿಸಿನ್ ಮಾಡುವಂತ ಅಗತ್ಯವಾಗಿರ್ತದೆ. ಯಾಕಂದ್ರೆ ಈ ಜ್ವರ, ಶೀತ, ಕೆಮ್ಮು ಒಂದು ಒಂದು ವಾರ ಹದಿನೈದು ದಿವಸ ಮೆಡಿಸಿನ್ ಸಾಕಾದ್ರೆ ಈ ಚರ್ಮ ಕಾಯಿಲೆಗಳಿಗೆ minimum six months to one year medicines ಬೇಕೇ ಆಗಿರ್ತದೆ. ಯಾಕಂದ್ರೆ ಚರ್ಮ ಕಾಯಿಲೆಗಳಿಗೆ ಪೇಷಂಟ್ಸ್ ಬರ್ತಾರೆ ನಮ್ಗೆ, ಒಂದು ವಾರದಲ್ಲಿ ಅವರಿಗೆ ಮ್ಯಾಜಿಕ್ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೇವೆ. ಆ, ನಾವು ನಮ್ಮ ಆಯುರ್ವೇದ ಶಾಸ್ತ್ರದ ಪ್ರಕಾರ ಒಂದು ಚರ್ಮದಲ್ಲಿ ಏಳು ಲೇಯರ್ ಇರ್ತದೆ. ಆ ಏಳನೇ ಲೇಯರ್ ತನಕ ಅದರ ಅಂಶ ಇರುವ ತನಕ ನಾವು ಮೆಡಿಸಿನ್ ಅನ್ನು ಕಂಟಿನ್ಯೂ ಮಾಡ್ಬೇಕಾಗ್ತದೆ. ಇಲ್ಲದಿದ್ರೆ ಆ ಫಸ್ಟ್ ಲೇಯರ್ ಅಲ್ಲಿ ಕ್ಲೀನ್ ಆದ ಕಾಣಿಸ್ತದೆ. ಒಂದ್ ತಿಂಗಳಲ್ಲಿ ಪೇಷಂಟ್ ಹೇಳ್ತಾರೆ ನಂಗೆ ಗುಣ ಆಯ್ತಂತ ಮೆಡಿಸಿನ್ ಮಧ್ಯದಲ್ಲಿ ಬಿಡ್ತಾರೆ. ಸೊ ಈ ಮಧ್ಯದಲ್ಲಿ ಬಿಡಬಾರ್ದು, ಕರೆಕ್ಟ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಅನ್ನು ಮಾಡ್ಬೇಕು. ಆ ಸೆವೆಂತ್ ಲೇಯರ್ ತನಕ ಅದರ ಅಂಶ ಇರುವಂತದ್ದು ಕರೆಕ್ಟ್ ಆಗಿ ಹೋಗುವ ತನಕ ಅವ್ರು ಮೆಡಿಸಿನ್ಸ್ ಮಾಡಿದ್ರೆ ಅವ್ರಿಗೆ ರಿಪಿಟೇಷನ್ ಇರುವುದಿಲ್ಲ. ಸೊ ಇದಕ್ಕೆ ನಾವು ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಶಮನ ಔಷಧಿಯ, ಶೋಧನ ಔಷಧಿ ಹೇಳ್ತೇವೆ. ಶಮನ ಅಂದ್ರೆ ಓರಲ್ ಮೆಡಿಕೇಶನ್ ಇರ್ಬೋದು, ಬಾಹ್ಯ ಔಷಧಿಗಳನ್ನು ಕೊಡುದಾಗ್ಲಿ, ಇದರಿಂದಾಗಿ ನಾವು ಕಂಟ್ರೋಲಿಗೆ ತರ್ಲಿಕ್ಕಾಗ್ತದೆ. ಅದೇ ಇದು ವಿಪರೀತವಾದಾಗ ಅಥವಾ ಜಾಸ್ತಿ ಪ್ರಮಾಣದಲ್ಲಿ ಕಂಡು ಬಂದಾಗ ನಾವು ಇದಕ್ಕೆ ಶೋಧನ ಚಿಕಿತ್ಸೆಯನ್ನು ಕೊಡ್ತೇವೆ. ಶೋಧನ ಅಂದ್ರೆ ಡಿಟಾಕ್ಸಿಫೈಯಿಂಗ್ ಮಾಡುದು. ಇದನ್ನ ನಾವು ಯಾವುದೇ ಒಂದು ರೀತಿಯ ಪಂಚಕರ್ಮದಿಂದ ಡಿಟಾಕ್ಸಿಫೈ ಮಾಡಿದಾಗ ಇದು ಪುನಃ ಪುನಃ ಕಾಣಿಸಿಕೊಳ್ಳಿಕ್ಕೆ ಚಾನ್ಸಸ್ ಇರುವುದಿಲ್ಲ ಮತ್ತು ರೋಗವನ್ನು ಕಂಪ್ಲೀಟ್ ಆಗಿ ನಿರ್ಮೂಲನೆ ಮಾಡ್ಲಿಕ್ಕೆ ಹೆಲ್ಪ್ಫುಲ್ ಆಗ್ತದೆ. ಸೊ ಇವತ್ತು ನಾವು ಸಾಂಕ್ರಾಮಿಕ ರೋಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡಿದ್ದೇವೆ. ಇದ್ರ ಬಗ್ಗೆ ಏನಾದ್ರೂ ಡೌಟ್ ಇದ್ರೆ ನೀವು ಕೇಳ್ಬೋದು, ನಮ್ಗೆ ಕಮೆಂಟ್ ಮಾಡಿ, ಅಥವಾ ಬೇರೆ ಯಾವ್ದಾದ್ರೂ ಒಂದು ವಿಷಯದ ಬಗ್ಗೆ ನಿಮ್ಗೆ ಮಾಹಿತಿ ಬೇಕಿದ್ರೆ ನಮ್ಗೆ ತಿಳಿಸಿ. ಈ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.